ಮಾಡಿದಂತಹ ಕಾರ್ಯ.
ಅನೇಕವಿದೆ, ಅನೇಕವಿದೆ.
ಇತ್ತಲೇ ಬರಿಗಿಲ್ದ ಇರುತ್ತಿರಲತ್ತ ಜ್ಯೋತಿರ್ಮೇಧಪುರದಲ್ಲಿ. ಇತ್ತಲೇ ಬರಿಯದ ಇರುತ್ತಿರಲತ್ತ ಜ್ಯೋತಿರ್ಮೇಧಪುರದಲ್ಲಿಯೇ ಅತಿಯಿಂದೋಲಗವ ಈಯುತ ವೀರಮಣಿಯೋ. ಓ.
ಜಯ ನಮೋ ಶಿವಶಂಕರ, ರಕ್ಷಿಸು ತಂದೆ, ರಕ್ಷಿಸು. ಈ ಜ್ಯೋತಿರ್ಮೇಧಪುರದಲ್ಲಿ ನಿನ್ನ ನಾಮವನ್ನು ಅನವರತ ಸ್ಮರಿಸುತ್ತಾ ಈ ಸ್ವರ್ಣ ಸಿಂಹಾಸನದಲ್ಲಿ ಏರಿ ಕುಳಿತವನಿದ್ದಾನೆ. ಮಕ್ಕಳಲ್ಲಿ ಹಿರಿಯವ ರುಕ್ಮಾಂಗ, ಕಿರಿಯವ ಶುಭಾಂಗ. ಮಗಳಾದಂತಹ ಇಕ್ಷುಮತಿಯು ಶಿವನನ್ನೇ ಪತಿಯಾಗಬೇಕೆಂದು ಬಯಸಿ ತಪಸ್ಸನ್ನು ಆಚರಿಸಿ ಸ್ವಯಂ ಶಿವನನ್ನೇ ಪತಿಯನ್ನಾಗಿ ಸ್ವೀಕರಿಸಿದ್ದಾಳೆ. ಶಿವದೇವನಾದರೂ ನಮ್ಮ ಮನೆಯ ಅಳಿಯ. ಅದರಂತೆ ಮಕ್ಕಳಿಬ್ಬರು ವನವಿಹಾರಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ ಶ್ರೀರಾಮನ ಸೇನೆಯೊಂದು ನಮ್ಮ ವನವಿಹಾರಕ್ಕೆ ಬಂತಂತೆ. ವನಕ್ಕೆ ಬಂದಂತಹ ಸೇನೆಯನ್ನು ಮಕ್ಕಳಿಬ್ಬರು ಕಟ್ಟಿ ಹಾಕಿದ್ದಾರೆ. ಸುಕೃತ ಬಲದಿಂದ ಪಡೆದಂತಹ ಈ ನಮ್ಮಿಬ್ಬರು ಮಕ್ಕಳು ರುಕ್ಮಾಂಗ, ಶುಭಾಂಗ, ನೀವು ಹೇಳಿದಂತೆ ಒಳ್ಳೆಯ ರೀತಿಯಲ್ಲಿ ಕುದುರೆಯನ್ನು ಕಟ್ಟಿ ಹಾಕಿದ್ದೀರಿ. ಅದಕ್ಕಾಗಿ ಅದನ್ನು ಹಿಂಬಾಗಿಲಾಗಿ ಯಾರಾದರೂ ನಮ್ಮ ಕಡೆಗೆ ಬರಬಹುದು. ಇಂದಿನ ಸಭೆಯನ್ನು ಯುದ್ಧಕ್ಕೆ ಬೇಕಾದಂತಹ ಸನ್ನಿವೇಶಗಳನ್ನು, ಸ್ಥಿರತೆಗಳನ್ನು ಉಳಿಸಿಕೊಳ್ಳಕ್ಕಾಗಿ ನಡೆಸೋಣವಂತೆ. ಬನ್ನಿ, ಹೀಗೆ ಬನ್ನಿ.
ವೀರಮಣಿ ಆಸ್ಥಾನದಿಯೇ ವಿಸ್ತರವ ಏರಿ ಕುಳಿತಿರೆ ಮೋದದಿಯೇ. ಮಾರುತಿಯು ಬರೆ ಕಾಣುತ್ತಾ ಬಂದ ನಿವನ್ಯಾರೆಂದು ಬೆರಗಾಗುತ್ತಾದ. ಆ.
ಏನು ಯಾರೂ ಕೂಡ ಒಂದು ಇಳಿತೂ ಕೂಡ ಒಂದು ಕ್ರಮ ಅಂತ ಇದೆಯಲ್ಲ. ಮನೆಗೆ ಅತಿಥಿಗಳು ಬಂದಾಗ ಮಾಡಬೇಕಾದ ಸತ್ಕಾರಗಳಿರ್ತದೆ. ನಮಗೆ ಸತ್ಕಾರ ಏನು ಬೇಡ. ಬಂದವ ಎಲ್ಲಿದ್ದೇ ಆದ್ರೂ ಸಹ ಒಂಚಿಂತು ಎಲ್ಲಿಂದ ಬಂದೆ, ಯಾಕೆ ಬಂದೆ ಎಂಬುದು ಕೇಳುವುದು ಧರ್ಮ ತಾನೆ. ಬೇಡ, ನಮಗೆ ಅರ್ಥವಾಗುತ್ತದೆ. ಇದು ಹೇಗಾಯ್ತು ಗೊತ್ತೇ?
ಜನರು ಇವನೆರೆದಲಿ.
ಮನ್ನಿದರೆ ಗಿಡಲು ವಾಲಾದನದಲ್ಲಿ ಧರಣಿ ಪಾಲನ ಗಿರಿಗಳು ಮಂಡಿರಿಯ ಗುರುಮಾನು ಬರಲು.
ಈ ಜ್ಯೋತಿರ್ಮೇಧಪುರದಲ್ಲಿ ನಮ್ಮನ್ನು ಯಾರು ಮನ್ನಿಸದೇ ಇದ್ದಾರೆ ಏನಂತೆ? ನಮಗೆ ಬೇಕೆಂದಾಗ ಬೇಕಾಗುವ ರೀತಿಯಲ್ಲಿ ನಮ್ಮ ಜೊತೆ ಹೊಂದಾಣಿಕೆ ಮಾಡುವನೊಬ್ಬರಿದ್ದಾನೆ. ಯಾರು ಗೊತ್ತೇ? ನನ್ನ ಬಾಲ. ನನ್ನ ಬಾಲವನ್ನು ನೋಡಿ ಹೇಗಿದೆ. ಎಣಿಸುವಾಗ ಎಣಿಸುವಷ್ಟು ಉದ್ದಕ್ಕೂ, ಎಣಿಸುವಷ್ಟು ಗಿಡ್ಡಕ್ಕೂ ತಗ್ಗಿಸಬಲ್ಲಂತಹ ಏರಿಸಬಲ್ಲಂತಹ ನನ್ನ ಬಾಲ. ಈ ಕಾಲಕ್ಕೆ ಇವರಿಗಿರುವಂತಹ ಅಹಂಕಾರವಾದವು ಏನು? ಪೀಠವನ್ನು ಏರಿದ್ದಾರೆ. ಪೀಠವನ್ನು ಏರಿದವನಿಗೆ ಅಷ್ಟೊಂದು ಅಹಂ ಇರುವುದಾದರೆ, ನಾನು ರಾಮಭಕ್ತ ಹನುಮ, ನನಗೆ ಬೇಕೆಂದಾಗ ಬೇಕೆಂಬ ರೀತಿಯಲ್ಲಿ ನನ್ನ ಬಾಲವನ್ನು ಎತ್ತರ ಮಾಡುವುದಕ್ಕೂ ಸಾಧ್ಯ. ಆ ಕಾರಣದಿಂದಲೇ ನನ್ನ ಈ ಬಾಲವನ್ನು ಬೆಳೆಸಿ ದೊಡ್ಡದಂತಹ ವೃತ್ತಾಕಾರದಲ್ಲಿ ಇವರ ಮೇಲೆ ಕುಳಿತುಕೊಳ್ಳುತ್ತೇನಂತೆ.
ಪರಿಗರದ ರುಕ್ಮಾಂಗನು. ಪರಿಗರದ ರುಕ್ಮಾಂಗನು ಬಲವೇನು ಮದಮುಖನು. ಧರಣಿ ಪಾಲನ ಗಿರಿಗಳು ಮಂಡಿರಿಗೆ ಸರಿಸಮವೇ ಮಿಕ್ಕಬಲು.
ನಮ್ಮ ಪುರವಾದಂತಹ ಜ್ಯೋತಿಪುರದಲ್ಲಿ ನನ್ನ ತಂದೆಯವರು ಮಾಡುವಂತಹ ಈ ಸಭೆಯಲ್ಲಿ ನನ್ನ ತಂದೆಯವರು ಕುಳಿತುಕೊಳ್ಳುವಂತಹ ಪೀಠದಿಂದ ಎತ್ತರವಾಗಿ ನೀನು ಕುಳಿತೇ ಅಲ್ಲ, ಮದಮುಖನ ಹಾಗೆ. ಹೇಳು ಅಲ್ಲಿಂದ.
ಮದಮುಖರು ನೀವೀಗಲೂ ಆ ಆ, ಆ, ಆ. ಮದಮುಖರು ನೀವೀಗಲೂ ಶ್ರೀರಾಮ 14 ಜಗತಿಯೋಳು.
ಹೌದು.
ಶ್ರೀರಾಮ 14 ಜಗತಿಯೋಳು. ಶ್ರೀರಾಮ 14 ಜಗತಿಯೊಳು ಅಧಿಕ ನಶ್ವವ ತಡೆದಿರಿ, ಅಧಿಕ ನಶ್ವವ ತಡೆದಿರಿ, ಬರಿದೇಕೆ ಕದನ ಕಾರಣರಾದಿರಿಯೇ, ಬರಿದೇಕೆ ಕದನ ಕಾರಣರಾದಿರಿಯೇ, ಮದಮುಖರು ನೀವೀಗಲೂ.
ಎಲ್ಲವೋ ಹುಡುಗ, ಮದಮುಖ ಎಂದು ಹೇಳಿದೆಯಲ್ಲ, ಮದಮುಖ ಯಾರು? ಮದಮುಖರು ನೀವುಗಳು. ಶ್ರೀರಾಮಚಂದ್ರನು 14 ಲೋಕಗಳಿಗೂ ಕೂಡ ಜಗತ್ತಿಗೆ ಒಡೆಯನಾಗಿದ್ದಾನೆ. ಆ ಅಶ್ವವನ್ನು ನೀವು ಕಟ್ಟಿದಿ ಎಂಬಂತಹ ವಿಚಾರವನ್ನು ಅರಿತೇ ನಾವು ನಿನ್ನ ಕಡೆ ಬಂದವರಿದ್ದೇವೆ. ಆದ್ದರಿಂದ ಹೇಳ್ತಾ ಇದ್ದೇನೆ, ಸುಮ್ಮನೆ ಸಂಗ್ರಾಮಕ್ಕೆ ಎಣೆ ಮಾಡದೆ ಸಂಧಾನದ ಮುಖಾಂತರವಾಗಿ ಆ ಅಶ್ವವನ್ನು ಬಿಟ್ಟಿರಿ ಅಂತಾದ್ರೆ ನಿಮಗೂ ಕೂಡ ಬದುಕುವುದಕ್ಕೂ ಅವಕಾಶವಿದೆ. ಆದ್ದರಿಂದ ಹೇಳ್ತಾ ಇದ್ದೇನೆ, ಮದಮುಖರು ಮದಮುಖ ಅಂತ ಹೇಳ್ಬೇಡ, ಮದಮುಖ ನೀವುಗಳು.
ವೀರಮಣಿಯು ಹೂಕರಿದು ಲಕ್ಷಣ. ವೀರಮಣಿ ಹೂಕರಿದು ಲಕ್ಷಣ ಹರಿದು ಬರ್ಕಟನೆಯೇ. ಆಡಲ ನಿನ್ನಯ ಬೆದರಿಕೆ ತೋರುವೆ ಅವನು ಕಲಿಯ ಹರೆ.
ಏನು ಮಾಡಿದೆ ನೀನು?
ಏನು ಮಾಡಿದೆ?
ರಾಜ್ಯಸಭೆಯನ್ನು ಪ್ರವೇಶಿಸುವಂತಹ ಸಂದರ್ಭದಲ್ಲಿ ರಾಜಮರ್ಯಾದೆಯನ್ನು ನೀಡದೆ ನೇರವಾಗಿ ಸಭೆಯನ್ನು ಪ್ರವೇಶಿಸಿದೆ.
ಹೌದು.
ಸಿಂಹಾಸನಕ್ಕಿಂತಲೂ ಎತ್ತರವಾಗಿ ವಾಲಾಸನವನ್ನು ನಿರ್ಮಿಸಿ ಅದರಲ್ಲಿ ಆಸೀನನಾದೆ.
ಹೌದು.
ಮಾಡಿದ ತಪ್ಪನ್ನು ಪುನರಪಿ ಮಾಡಿದಲ್ಲದೆ ನನ್ನಲ್ಲಿ ಹೇಳುತ್ತಾ ಇದ್ದಿ, ರಾಮನ ಬಗ್ಗೆ ವರ್ಣಿಸುತ್ತಾ ಇದ್ದಿ.
ಹೌದು.
ಜಗತ್ತೈಕ ರಾಮನೆಂದು ಹೇಳುತ್ತಾ ಇದ್ದಿ. ಎಲ್ಲಾ ಎಲ್ಲಾ ವಾನರ, ನಿನ್ನ ರಾಮನಲ್ಲಿ ಏನು ಕಲಿತನವಿದೆ ಹೇಳೋ ಒಮ್ಮೆ.
ಏನು? ಏನು?
ಕಲಿಗವ ಕಾಲಾಂತ ಕನಗನಪ್ಪಿಗೆ ಬಲಿದಿಗ ಸೇತುವೆಯ, ಬಲಿದಿಗ ಸೇತುವೆಯ. ಆ ಕಲಿಗವ ಕಾಲಾಂತ ಕನಗನಬ್ದಿಗೆ ಬಲಿದಿಗ ಸೇತುವೆಯ, ಬಲಿದಿಗ ಸೇತುವೆಯ. ಕಲಗದಿ ದಶಚಿರ ಕುಂಭಶ್ರವಣರ, ಕಲಗದಿ ದಶಚಿರ ಕುಂಭಶ್ರವಣರ ತಲೆಯನ್ನು ತರಿದಿಗ. ಕಲಿಗವ ಕಾಲಾಂತ ಕನಗನಬ್ದಿಗೆ ಬಲಿದಿಗ ಸೇತುವೆಯ, ಬಲಿದಿಗ ಸೇತುವೆಯ. ಆ, ಆ,
ಎಲ್ಲವೋ ವೀರಮಣಿ,
ಏನೆಲ್ಲ ವಾನರ?
ನನ್ನಲ್ಲಿಯೇ ಪ್ರಶ್ನೆಯನ್ನೇ ಒಂದಿಡುತ್ತಾ ಇದ್ದಿ. ರಾಮಸೇನೆಯನ್ನು ಕಟ್ಟಿದ ಮಾತ್ರಕ್ಕೆ ಅದು ನೀವು ಮಾಡಿದ್ದೇ ತಪ್ಪು.
ಹೌದು.
ರಾಮನ ಬಗ್ಗೆ ಸರಿಯಾಗಿ ಹೇಳಿದೆ.
ಏನು ತಪ್ಪು?
14 ವರ್ಷ 14 ದೇಶಗಳಿಗೆ ಒಡೆಯನಾಗಿದ್ದಾನೆ ಆತ. ಮತ್ತು ತಪ್ಪು ನೀನು ಏನಂತ ಕೇಳ್ತಾ ಇದ್ದೀಯಾ? ಏನು ತಪ್ಪು ಮಾಡಬೇಕಾದ್ದು ನೀನು ಹೇಳುವಾಗಿದ್ರೆ, ನಾವು ಮಾಡಿದ್ದೇ ಸರಿ ಎಂಬ ರೀತಿಯಲ್ಲಿ ನಾವು ಬಂದವರು. ಯಾಕೆ ಗೊತ್ತಾ? ಅಶ್ವಮೇಧ ಎಂಬುದು ಅವನು ಮನಸಾ ಸಂಕಲ್ಪ ಮಾಡಿಕೊಂಡದ್ದು. ನನ್ನ ರಾಮ ಏನು ಮಾಡಿದ ಅಂತ ಹೇಳುವುದಾದ್ರೆ ಒಂದನೇ ವಿಚಾರವಾಗಿ ಹೇಳುತ್ತೇನೆ. ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದ, ಆ ಮುಖಾಂತರವಾಗಿ ಲಂಕೆಯನ್ನೇ ಹೇರಿಕೊಂಡ. ಅಲ್ಲಿ ಮಾಡಿದದ್ದು ಏನು?
ಏನು?
ದುಷ್ಟನಾಂತಹ ರಾವಣ ಅಥವಾ ಅವನ ತಮ್ಮನಾಂತಹ ಕುಂಭಶ್ರವಣ, ಅವನನ್ನು ಕೊಂದು ಲೋಕಕ್ಕೆ ಕಂಟಕನಾಂತಹ ಆತನನ್ನು ಕೊಂದು ಲೋಕಕ್ಕೆ ಮಂಗಳವನ್ನೇ ತಂದಿದ್ದಾನೆ. ಅಂತಹ ರಾಮನನ್ನು ನೀನು ಈ ರೀತಿಯಾಗಿ ನಿಂದಿಸುತ್ತಾ ಇದೆಯಲ್ಲ, ಅದು ನೀವು ನಿಂದಿಸಬೇಕಾದಲ್ಲ.
ಹನುಮ,
ಏನು?
ಅರಿದಿಗೆ ಕಳನೊಯ್ದಿರುತಿಗ ಸತಿಯನು ಆ ಆ ಆ.
ಸತಿಯನು
ಅರಿತಿಗ ಕಳನೊಯ್ದಿರುತಿಗ ಸತಿಯನು ತೊರೆದುರೆ ನಾಚಿಕೆಯಾದ.
ನಾಚಿಕೆ ಅಲ್ಲವೇನೆ?
ಏನು?
ಕರೆದಾದಿಗನ ಏತಕ್ಕೆ ಹೊಗಳುವೆ ಧರೆಯೊಳಗೆ ಅಪಹಾಸ್ಯ, ಧರೆಯೊಳಗಪಹಾಸ್ಯ.
ವಾನರ ವೀರನೇ, ರಾಮನ ಚಾರಿತ್ರ್ಯವನ್ನು ಹೇಳುತ್ತಾ ಇದ್ದಿ.
ಏನೆಲ್ಲವೋ ವೀರಮಣಿ. ಹಾ.
ಶರದಿಯನ್ನು ಹಾರಿದವ.
ಹಾ.
ಅವನ ಸೇನೆಯಲ್ಲಿ ಒಬ್ಬ ವಾನರನಿದ್ದ.
ಹಾ. ಹಾ.
ಅವನಿಗೆ ಅದರ ವರವೂ ಇತ್ತು.
ಆ.
ಅದೇ ರೀತಿಯಲ್ಲಿ ಇನ್ನೊಮ್ಮೆ ಹೇಳುತ್ತಾ ಇದ್ದಿ, ಕುಂಭಶ್ರವಣ ರಾವಣ ಮೊದಲಾದಂತಹ ವಾನರನ್ನು ವಧಿಸಿದವ ಎಂಬುದಾಗಿ.
ಹಾ. ಹೌದು.
ಈ ಮೊದಲೇ ವರವನ್ನು ಪಡೆದವನಾದುದರಿಂದ ಅದೂ ಆಯಿತು.
ಹಾ. ಹಾ.
ಹೆಚ್ಚೇನು, ಕುಂಭಶ್ರವಣ ರಾವಣಾದಿಗಳ ತಮ್ಮನಾದಂತಹ ವಿಭೀಷಣನನ್ನು ಸ್ವಪಕ್ಷಕ್ಕೆ ಸೇರಿಸಿಕೊಂಡು ಅವರ ಬಗ್ಗೆ ಇರುವಂತಹ ಎಲ್ಲಾ ವಿಷಯಗಳನ್ನು ತಿಳಿದು ಯುದ್ಧದಲ್ಲಿ ಅವನನ್ನು ಮಡುವಿದ.
ಹಾ. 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 ಹಾ.
ಇದು ಯಾರಿಗಾದರೂ ಸುಲಭ ಹೇಳು?
ಓ.
ಆದರೂ ಒಂದು ವಿಷಯ ನಾನು ಹೇಳುತ್ತಿದ್ದೇನೆ.
ಏನು?
ರಾವಣಾದಿಗಳು ರಕ್ಕಸಾದಿಗಳು ಅವರು ಎಳೆದೊಯ್ದಂತಹ ಸೀತೆಯನ್ನು ಪುನರಪಿ ಸ್ವೀಕರಿಸಿದಲ್ಲೇ ನಿನ್ನ ರಾಮ.
ಹಾ. ಹಾ. ಎಲ್ಲವೋ ಮೂಡ.
ನಾಚಿಕೆಯಾಗುವುದಿಲ್ವೇನೋ?
ಯಾತಕ್ಕಿಂತು ನುಡಿವೆ ಮೂರ್ಖನೇ, ಯಾತಕ್ಕಿಂತು ನುಡಿವೆ ಮೂರ್ಖನೇ, ಮೂರ್ಖನೇ. ಆ ಆ ಆ ಆ. ಯಾತಕ್ಕಿಂತು ನುಡಿವೆ ಮೂರ್ಖನೇ,
ಮೂರ್ಖನೇ.
ಲೋಕಮಾತೆ ಸೀತೆ ಭುವನೆ ಆದಿಶಕ್ತಿ ಮೂರ್ಖನೇ.
ಲೋಕಮಾತೆ.
ಮೂಲ ಪ್ರಕೃತಿ ಇವಳ ದೆಸೆಯಲಿ
ನೀನು
ಕಳಲ ನಿರ್ಮೂಲ ಗೈವನವನದಿಂದಲೇ ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ. ಕೂಡದನು ದೇವರಿಯಾದಗ್ನಿ ಜ್ವಾಲೆಯೊಳಗೆ ಪರಿಗೀತಿರ್ಪನು, ಸತಿಯನ ಮೇಲೆ ಕೂಡಿ ಮುದವ ತಾಳ್ದನು. ಯಾತಕ್ಕಿಂತು ನುಡಿವೆ ಮೂರ್ಖನೇ, ಮೂರ್ಖನೇ.
ಎಲ್ಲ ಮೂರ್ಖ ವೀರಮಣಿ, ಏನೆಂದು ಹೇಳಿದೆ ನೀನು?
ಏನೆಲ್ಲ ವಾನರ? ಹಾ.
ಸೀತಾದೇವಿಯ ಬಗ್ಗೆ ಈ ರೀತಿಯಂತಹ ಕೆಟ್ಟದಂತಹ ನುಡಿಗಳನ್ನು ನೀನು ಹೇಳುತ್ತಾ ಇದೆಯಲ್ಲ, ಒಂದೊಮ್ಮೆಗೆ ನೀನು ಹೇಳಿದ್ದಾದ್ರೂ ತಪ್ಪಾದ ಕಲ್ಪನೆಯನ್ನೇ ನೀನು ಇಟ್ಟುಕೊಂಡಿದ್ದೀಯೋ ಅಥವಾ ನೀನು ತಿಳಿದು ತಿಳಿಯದೆಯೋ ಹೇಳಿದ್ ನನಗೆ ಅದು ಅರ್ಥವಾಗ್ತಾ ಇಲ್ಲ.
ಹಾ. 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 ಹಾ.
ಯಾಕೆ ಗೊತ್ತೇ?
ಹ್ಮ್.
ಲೋಕಮಾತೆ ಅಂತ ಸೀತಾದೇವಿ ಅವಳು ಭೂಲೋಕಕ್ಕೆ ಮಾತ್ರವಲ್ಲ, 14 ಲೋಕಕ್ಕೂ ಕೂಡ ಅವಳು ತಾಯಿಯಾಗಿದ್ದಾಳೆ.
ಹಾ. ಹಾ. ಖಂಡಿತವಾಗಿಯೂ.
ಅಂತಹ ತಾಯಿಯನ್ನು ನೀನು ಹೇಳಿದ್ದಾದರೂ ಹೇಗೆ?
ಹಾ. ಹಾ.
ರಾವಣನು ಕೂಡಿದ್ದನು, ಆ ಮುಖಾಂತರವಾಗಿ ರಾಮನು ಪುನರಪಿ ಅಯೋಧ್ಯೆಗೆ ಬರಮಾಡಿಕೊಂಡು ಆತನನ್ನು ಸೇರಿದನು ಎಂದು ಹೇಳ್ತಾ ಇದೆಯಲ್ಲ, ಎಷ್ಟು ಕೆಟ್ಟದಂತಹ ನುಡಿಯೋ ನೀನು. ಅದಕ್ಕೊಂದು ಸಾಕ್ಷಿಯನ್ನೇ ನಾನು ಹೇಳುತ್ತೇನೆ.
ಏನು?
ರಾವಣನ ಬಳಿ ಇದ್ದಂತಹ ಸೀತೆಯನ್ನು ಪುನರಪಿ ಅಯೋಧ್ಯೆಗೆ ಬಂದ ಕ್ಷಣ ಅಲ್ಲಿ ನಡೆದಂತಹ ಕೃತ್ಯವಾದರೂ ಗೊತ್ತ ನಿನಗೆ?
ಏನಾಯ್ತು?
ಅವಳು ನೇರವಾಗಿ ಅಗ್ನಿಯನ್ನೇ ಆಹುತಿ ಮಾಡಿದಳು. ಆ ಕಾಲಕ್ಕೆ ಬಾಡಿದ ಹೂವು ಅಲ್ಲ, ಹೇಗೆ ಚಿಗುರೊಡೆದಂತಹ ಹೂವು ಬೆಂಕಿಗೆ ಬಿದ್ದರೂ ಕೂಡ ಮರಳಿ ಮೇಲೆ ಬರುತ್ತದೋ, ಅದೇ ರೀತಿಯಲ್ಲಿ ಸೀತಾದೇವಿ ಅಗ್ನಿಗೆ ಆಹುತಿ ಆದ ಕ್ಷಣವೇ ಅದೇ ರೀತಿಯಲ್ಲಿ ಅಗ್ನಿ ಅವಳನ್ನು ಸ್ಪರ್ಶಿಸದೆ ಅಷ್ಟು ಸುಂದರವಾಗಿ ಹೇಗೆ ಅಗ್ನಿಗೆ ಆಹುತಿಯಾಗಿದ್ದಳು, ಪುನರಪಿ ನೇರವಾಗಿ ಭೂಮಿಗೆ ಅದೇ ರೀತಿ ಬಂದಳು. ಅಷ್ಟು ಮಾತ್ರವಲ್ಲ, ಆ ಮೂಲಕವಾಗಿ ಲೋಕದಲ್ಲಿರುವಂತಹ ಎಲ್ಲರೂ ಕೊಂಡಾಡಿದರು, ಸೀತಾದೇವಿ ಪರಮ ಪಾವನೆಯಾಗಿದ್ದಾಳೆ, ಅವಳು ಯಾವ ರೀತಿಯಲ್ಲಿ ಯಾವ ರೀತಿಯ ಕೆಡಕು ಯಾವ ರೀತಿಯ ಕೊಳಕು ಕೂಡ ಅವಳ ದೇಹಕ್ಕೆ ಅಂಟುವುದಿಲ್ಲ ಎಂಬುದಾಗಿ. ಅಂತಹ ಸೀತಾದೇವಿಯನ್ನು ನೀನು ಈ ರೀತಿಯಾಗಿ ಕೆಟ್ಟದಾಗಿ ನುಡಿತಾ ಇದೆಯಲ್ಲ, ಏಲ ಮೂರ್ಖ ನೀನು! ಏನು?
ಒಂದು ವಿಷಯ ನಾನು ಕೇಳ್ತಾ ಇದ್ದೇನೆ.
ಹರನು ಬ್ರಹ್ಮಾಂಡ ಕೊಡೆಯನು, ಹರನು ಬ್ರಹ್ಮಾಂಡ ಕೊಡೆಯನು. ಆ ಆ ಆ ಹರನು ಬ್ರಹ್ಮಾಂಡ ಕೊಡೆಯನು, ಇವನ ಬಿಟ್ಟಿರದು ವಿಶ್ವಮೂರ್ತಿ ಪರ್ಕನು. ಗಿರಿಜೆ ಮೂಲ ಪ್ರಕೃತಿ ಆದಿ ಪುರುಷ ಚಂದ್ರಚೂಡ ಗಂಗಾಧರನು ಎಮ್ಮ ಪುರದೋಳಿಗನು. ಪರಮ ಮಹಿಮ ನವನ ಪೋಲುವರುಂಟೆ, ಈಶ ಮರುಳು ನಿನಗೆ ಮುಚ್ಚುವ ದನವ ಕೀಶ.